ಮತ್ತೆ ಬೇರೆ ಬೇರೆ ಹೋರಾಟ, ಗಾಂಧಿ ಮಾದರಿಯಲ್ಲಿ ಹೋರಾಟ ಮಾಡಿದ್ರೆ ಇಲ್ಲಿರ್ತಕ್ಕಂಥವ್ರಿಗೆ ಯಾರಿಗೂ ಕಿವಿ ಕೇಳಲ್ಲ. ಉಳಿಸಿ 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 ಉಳಿಸಿ. ಒಂದು ಹೇಳ್ತೀನಿ ಬಂಧುಗಳೇ, ಕಾಡು ಪ್ರಾಣಿಗಳು ಕೂಡ ತಮ್ಮ ರಕ್ಷಣೆಗೆ ದಾಳಿ ಮಾಡೋ ಸಹಜ ಅಲ್ವಾ? ಮಾನವನಾಗಿ ನಾವು ಕೂಡ ಒಂದು ಪ್ರಾಣಿಯ ವ್ಯವಸ್ಥೆ ಒಳಗೆ ಇರ್ತಕ್ಕಂಥ ಪರಿಸ್ಥಿತಿನಲ್ಲಿ ನಮ್ಮ ವ್ಯವಸ್ಥೆ ಒಳಗಡೆ ತೊಂದರೆ ಕೊಡ್ತಕ್ಕಂಥದ್ದು, ಅನ್ಯಾಯ ಮಾಡ್ತಕ್ಕಂಥದ್ದು, ಬರ್ತಕ್ಕಂಥವ್ರಿಗೆ ದಾಳಿ ಮಾಡೋದ್ರಲ್ಲಿ ನಮ್ದೇನ್ ತಪ್ಪಿದೆ? ತಪ್ಪಿದೆ. ಅದರಲ್ಲಿ ಆಹಾರಕ್ಕೋಸ್ಕರ ಒಂದು ಭೂಮಿನ ಅಗದು ರಾಸಾಯನಿಕವನ್ನು ಬಳಸಿ ಆ ಭೂಮಿನ ಹಾಳು ಮಾಡ್ತೀವಿ. ಕಾಡಿನಲ್ಲಿ ನಾವು ಬದುಕೋಕ್ಕೋಸ್ಕರ ಗೆಡ್ಡೆ ಗೆಣಸು ತಿಂತೀವಿ ಕಿತ್ತು, ಅದು ಎಕೋಸಿಸ್ಟಮ್ ಹಾಳಲ್ವಾ? ಅಂತ ವ್ಯವಸ್ಥೆ ಒಳಗಡೆ ನಮ್ಮ ಜೀವನವನ್ನ, ನಮ್ಮ ಈ ಭಾಗದ ವ್ಯವಸ್ಥೆಯನ್ನ, ಯಾಕೋ ಪರಿಸರ ವ್ಯವಸ್ಥೆಯನ್ನ ಹಾಳು ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥವ್ರಿಗೆ ಬುದ್ಧಿ ಕಲಿಸ್ಲಿಕ್ಕೆ ಹೋರಾಟದಲ್ಲಿ ನಮ್ಮದೇ ಆದಂತ ಹಾದಿಗಳೆಲ್ಲ ಮುಖಾಂತರ ಹೋರಾಟ ಮಾಡಿದ್ರೆ ಅವ್ರಿಗೆ ಬುದ್ಧಿ ಕಲಿಸ್ಬೋದು. ಜೊತೆಗೆ ಬಂಧುಗಳೇ, ಏನಿವತ್ತು ಕೇರಳ ಸರ್ಕಾರದ ಒತ್ತಡ ಅಂತೇಳಿ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ವರದಿ ಆಗ್ತಾ ಇದೆ. ಕೇರಳ ಸರ್ಕಾರದ ಮಾದರಿಯಲ್ಲಿ ಒತ್ತಡದಲ್ಲಿ ಪರಿಸರ ಆಗ್ತಾ ಇಲ್ಲ. ಇಲ್ಲಿ ಗೆದ್ದಿರ್ತಕ್ಕಂಥ ಸರ್ಕಾರ ಯಾವುದು? ತಾವ್ಯಾರು ಕೂಡ ವಿಚಾರ ಮಾತಾಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಒಂದ್ ನಿಮಿಷ ಅಣ್ಣಯ್ಯ, ಸರ್ಕಾರದಲ್ಲಿ ಒಂದ್ ನಿಮಿಷ, ಶಾಂತಿ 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 ಶಾಂತಿ. ಅಣ್ಣಯ್ಯ, ನಾವ್ ಹೇಳ್ತಾ ಇರ್ತಕ್ಕಂಥದ್ದು ಒಂದ್ ನಿಮಿಷ, ಒಂದ್ ಕಡೆ ಅಣ್ಣ ಒಂದ್ ನಿಮಿಷ ರಮಣ, ಒಂದ್ ಕಡೆ ಇಲ್ಲಿ ನಾವು ಹೇಳ್ತಕ್ಕಂಥ ವಿಚಾರ ದಯಮಾಡಿ ಯಾರು ಕೂಡ ಮನಸ್ಸಿಗೆ ತಗೋಬೇಡಿ. ವಾಸ್ತವ ಸ್ಥಿತಿಯನ್ನ ಬಿಚ್ಚಿಡ್ತಕ್ಕಂಥ ಕೆಲಸ ಆಗ್ಲಿ. ಈ ಎಕೋ ಸಿಸ್ಟಮ್ ಒಳಗಡೆ ಉಲ್ಲಂಘನೆ ಆಗ್ತಕ್ಕಂಥದ್ದನ್ನ ನಮ್ಗೆ ಯಾರಿಗಾರು ಗೊತ್ತಿತ್ತೇನ್ರಿ? ನಿನ್ನೆ ಮೊನ್ನೆ ಈಗ ಒಂದು ತಿಂಗಳ ಹಿಂದ್ಗಡೆ ನಾವ್ ಯಾರು ಇಲ್ಲಿ ಸೇರಿದ್ವಾ? ಯಾಕೆ ಸೇರಿದೀವಿ ಇವತ್ತು? ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯನ್ನ ಹಾಳು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತಕ್ಕಂಥ ಒಂದು ಕೂಗು ಬಂದಿದ್ರಿಂದ ನಾವೆಲ್ಲ ಕೂಡ ಜಾಗೃತರಾಗಿ ಇಲ್ಲಿ.